ವಿಶ್ವ ಆತ್ಮಹತ್ಯೆ ತಡೆಗಟ್ಟುವ ದಿನಾಚರಣೆ ಅಂಗವಾಗಿ ಕೊಪ್ಪಳದಲ್ಲಿಂದು ಜಾಗೃತಿ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ನಗರದ ಹಳೆ ಜಿಲ್ಲಾಸ್ಪತ್ರೆ ಆವರಣದಿಂದ ಆರಂಭವಾದ ಜಾಥಾಗೆ ಹಿರಿಯ ಸಿವಿಲ್ ನ್ಯಾಯಾಧೀಶರಾದ ಮಹಂತೇಶ್ ದರಗದ ಅವರು ಹಸಿರು ನಿಶಾನೆ ತೋರಿದರು. ಆರೋಗ್ಯ ಸಿಬ್ಬಂದಿ, ಆಶಾ ಕಾರ್ಯಕರ್ತೆಯರು, ಕಾಲೇಜು ವಿದ್ಯಾರ್ಥಿಗಳು, ಅಶೋಕ ವೃತ್ತ, ತಾಲೂಕು ಪಂಚಾಯಿತಿ ಸೇರಿದಂತೆ ನಗರದ ಪ್ರಮುಖ ಬೀದಿಗಳಲ್ಲಿ ಆತ್ಮಹತ್ಯೆ ತಡೆಗಟ್ಟುವ ಕುರಿತು ಜಾಗೃತಿ ಮೂಡಿಸಿದರು.
ಇದೊಂದು ಜಿಲ್ಲೆಯಲ್ಲಿ ಒಂದು ಕಮಿಟಿ ಮಾಡಿಬಿಟ್ಟು ಇಂಥ ವ್ಯಕ್ತಿಗಳಲ್ಲಿ ಯಾರಾದರೂ ಕಂಡು ಬಂದ್ರೆ ಅವ್ರಿಗೆ ಸೂಕ್ತ ಚಿಕಿತ್ಸೆ ಆಗಬೇಕು.
ದೂರದರ್ಶನದೊಂದಿಗೆ ನ್ಯಾಯಾಧೀಶ ಮಹಂತೇಶ್ ದರಗದ, ಮಾನಸಿಕ ಖಿನ್ನತೆಯಿಂದ ಜನರು ಆತ್ಮಹತ್ಯೆಗೆ ಶರಣಾಗುತ್ತಿದ್ದಾರೆ. ಹಲವು ಕಾರಣಗಳಿಂದ ಹಾಗೂ ಒತ್ತಡದಿಂದ ಖಿನ್ನತೆಗೆ ಒಳಗಾಗುತ್ತಿದ್ದಾರೆ ಎಂದು ಅಭಿಪ್ರಾಯಪಟ್ಟರು.
ನಮ್ಮಲ್ಲಿ ಏನಾಗಿದೆ ಅಂತಂದ್ರೆ ತುಂಬಾ ಜನ ಸಾಯ ಈ ಆತ್ಮಹತ್ಯೆ ಮಾಡ್ಕೋತೀನಿ ಆತ್ಮಹತ್ಯೆ ಮಾಡ್ಕೋತೀನಿ ಅಂತ ಹೇಳ್ತಾ ಇದ್ರು ಸಹಿತ ಅವ್ರಿಗೆ ಚಿಕಿತ್ಸೆ ಕೊಡಿಸ್ಬೇಕು ಅನ್ನೋ ಮನೋಭಾವ ಇನ್ನೂವರೆಗೂ ನಮ್ಮಲ್ಲಿ ಬಂದಿಲ್ಲ. ಈ ಮನೋಭಾವ ಜನರಲ್ಲಿ ಬರಬೇಕು ಮತ್ತು ಇದ್ರ ಬಗ್ಗೆ ಅರಿವನ್ನ ಪ್ರತಿಯೊಬ್ಬರೂ ತಮ್ಮ ತಮ್ಮ ಸ್ಥಳಗಳಲ್ಲಿ ಮಾಡಬೇಕು ಅಂತ ನಾನು ವಿನಂತಿಸ್ಕೊಳ್ತೀನಿ.
ಆತ್ಮಹತ್ಯೆ ಮಾಡೋದು ಖಿನ್ನತೆ ಮಾಡಬಾರ್ದು, ಅವ್ರು ಮಾಡಿದ್ರೆ ಅದನ್ನ ತಪ್ಪಾಗಿ ನೋಡೋದು, ಇದೆಲ್ಲ.
ಮಾನಸಿಕ ತಜ್ಞೆ ಡಾಕ್ಟರ್ ಲಕ್ಷ್ಮೀದೇವಿ, ಹೆಚ್ಚಿನ ಜನರು ಮಾನಸಿಕವಾಗಿ ಕುಗ್ಗಿ ಆತ್ಮಹತ್ಯೆಗೆ ಶರಣಾಗುತ್ತಿದ್ದಾರೆ. ಚೇಂಜ್ the narrative ಘೋಷವಾಕ್ಯದೊಂದಿಗೆ ಆತ್ಮಹತ್ಯೆ ಪ್ರಕರಣಗಳನ್ನು ತಡೆಯಲು ಕಾರ್ಯಕ್ರಮಗಳನ್ನು ರೂಪಿಸಲಾಗಿದೆ ಎಂದರು.
ಸೊ ಈ ರೀತಿ ಕೆಲಸ ಮಾಡಿದ್ರೆ ಯಾರಿಗೆ ಆತ್ಮಹತ್ಯೆ ವಿಚಾರಗಳಿರಬಹುದು ಅಥವಾ ಆ ಥರ ಏನಾದರೂ ಯಾವಾಗಾದರೂ ಆಲೋಚನೆ ಬಂದರೂ ಇಮಿಡಿಯೇಟ್ ಆಗಿ ನೀವು ನಿಮ್ಮ ಹತ್ರದವ್ರ ಹತ್ರ ಮಾತಾಡ್ಬೋದು, ಅಥವಾ ಯಾರು ನಿಮಗೆ ನಿಮ್ಮ ಎಲ್ಲ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಯಲ್ಲಿ ಈಗ ಮನೋವೈದ್ಯರಿದ್ದಾರೆ ಅಥವಾ ಕೌನ್ಸಿಲರ್ಸ್ ಅಂತ ಇದ್ದಾರೆ, ಅವ್ರ ಹತ್ರ ಹೋಗ್ಬಿಟ್ಟು ಅವರು ಸಹಾಯ ಕಂಡ್ಕೊ.
ಸರ್ಕಾರದಿಂದ ಏನು ನಿಗದಿಪಡಿಸಿದ ವಿಡಿಯೋಗಳ
ತಾಲೂಕು ಆರೋಗ್ಯಾಧಿಕಾರಿ ರಾಮಾಂಜನೇಯ, ಜನರು ಮಾನಸಿಕ ಸಮಸ್ಯೆಗಳನ್ನು ಹಂಚಿಕೊಳ್ಳಲು ಟೆಲಿಮನಸ್ಸು ಹೆಸರಿನಲ್ಲಿ ಸಹಾಯವಾಣಿ ಆರಂಭಿಸಲಾಗಿದೆ ಎಂದರು.
ಜಿಲ್ಲಾ ಮಾನಸಿಕ ಆರೋಗ್ಯ ಸಮಾಲೋಚಕರು ಅಥವಾ ರಾಜ್ಯ ಮಟ್ಟದಿಂದ ಒಂದು ನಮಗೆ ಸಹಾಯವಾಣಿ ನಂಬರ್ ಕೊಟ್ಟಿದ್ದಾರೆ. ಸೊ ಒಂದು ನಾಲ್ಕು ನಾಲ್ಕು ಒಂದು ಆರು one four four one six. So ನಾವು ಇದನ್ನ ಟೆಲಿಮಾನಸ್ ಅಂತ ಕರಿತೀವಿ. ಯಾರೇ ಇರಲಿ, ಯಾವ ಸಮಯದಲ್ಲಾಗಲಿ ಈ ಸಂಖ್ಯೆಯನ್ನು ಕಾಲ್ ಮಾಡಿದರೆ ಅವರು ಉಚಿತವಾಗಿ ಸಲಹೆ ಸೂಚನೆಗಳನ್ನು ನೀಡ್ತಾರೆ. ಎಲ್ಲರಿಗೂ ಈ ನಂಬರನ್ನು ನಾವು ಪ್ರಚಾರ ಮಾಡೋಣ. ಒಂದು ನಾಲ್ಕು ನಾಲ್ಕು ಒಂದು ಆರು.
ಪ್ರತಿಯೊಬ್ಬರಿಗೂ ಸಹಿತ ಇದ್ರ ಬಗ್ಗೆನ ಮಾಹಿತಿಯನ್ನ ನೀಡ್ತೀವಿ.
ಆಶಾ ಕಾರ್ಯಕರ್ತೆ ವಿಜಯಲಕ್ಷ್ಮಿ, ಜಾಗೃತಿ ಜಾಥಾ ಮತ್ತು ಮನೆ ಮನೆಗೆ ತೆರಳಿ ಕರಪತ್ರ ಹಂಚುವ ಮೂಲಕ ಜಾಗೃತಿ ಮೂಡಿಸಲಾಗುತ್ತಿದೆ ಎಂದರು.
ಅಂದರೆ ಆತ್ಮಹತ್ಯೆ ಮಾಡೋದು ತಪ್ಪು, ಅದನ್ನು ಮಾಡಬೇಡಿ. ಅದನ್ನು ಅಲ್ಲಿ ತನಕ ಹೋಗೋರು ಯಾರಾದರೂ ಮಾನಸಿಕ ಅಸ್ವಸ್ಥರಿದ್ರಂದ್ರೆ ಅವ್ರ ಸಮಾಲೋಚನೆ ಅಂದರೆ ಆಪ್ತ ಸಮಾಲೋಚನೆ, ಅವ್ರ ಜೊತೆ ನಾವು ಮಾತಾಡ್ತೀವಿ. ಮಾತಾಡಿಕೊಂಡು ಇದ್ರ ಬಗ್ಗೆ ಇವಾಗಾದರೂ ಸರ್ ಒಂದು ನಂಬರ್ ಹೇಳಿದ್ದಾರೆ, ಒಂದು ಒಂದು ನಾಲ್ಕು ಒಂದು ಆರು ಅಂತ ಹೇಳಿ. ಆ ನಂಬರ್ನ ಅವ್ರ ಮನೆಯಲ್ಲೇ ಅವ್ರಿಗೆ ಕೊಟ್ಟು ಅವ್ರ ಜೊತೆಯಿಂದನ ಅವರಲ್ಲಿ ಏನು ಸಮಸ್ಯೆ ಇದೆ ಅಂತೇಳಿ ಅವರಲ್ಲಿ ಮಾತಾಡೋಕ್ಕೆ ನಾವು ಅನುಕೂಲ ಮಾಡಿಕೊಡ್ತೀವಿ ಸರ್.
ಕರೆದು ಜಡ್ಜಿಂದ ಬಹುಮಾನವನ್ನು ಕೊಟ್ಟರು.
ವಿದ್ಯಾರ್ಥಿ ಫಕೀರಪ್ಪ ಆತ್ಮಹತ್ಯೆ ತಡೆಯುವ ಕುರಿತು ಆಯೋಜಿಸಿದ್ದ ಪ್ರಬಂಧ ಸ್ಪರ್ಧೆಯಲ್ಲಿ ಬಹುಮಾನ ಬಂದಿರುವುದು ಸಂತಸ ತಂದಿದೆ ಎಂದರು.
ಅದಕ್ಕೆ ನಮಗೆ ತುಂಬ ಖುಷಿ ಆಯಿತು. ಆತ್ಮಹತ್ಯೆ ಆತ್ಮಹತ್ಯೆಯನ್ನು ಹೇಗೆ ಮಾಡ್ಕೊಳ್ತಾರೆ, ಯಾವ ಯಾವ ರೀತಿ ಅದನ್ನ ತಡೆಗಟ್ಟಬೇಕು, ಅದರಿಂದ ಭಾಳ ಕಷ್ಟ ಇದೆ, ಅದನ್ನು ಮಾಡಬಾರ್ದು. ಅದರಿಂದ ಮಾಡಿದರೆ ಭಾಳ ಮನು ಮನುಷ್ಯನಿಗೆ ಭಾಳ ಕಷ್ಟ ಆಗುತ್ತೆ. ಅದನ್ನು ಹೆಂಗಾದ್ರೂ ಮಾಡಿ ತಡೆದುಕೊಂಡು ಮನುಷ್ಯ ಜೀವನದಲ್ಲಿ ತುಂಬ ಒಳ್ಳೆಯದನ್ನು ಅಳವಡಿಸಿಕೊಳ್ಬೇಕಂದು ಅದ್ರ ಬಗ್ಗೆ ಅದರಲ್ಲಿ ಬರೆದಿದ್ದೇನೆ.